ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, 2007ರಲ್ಲಿ ಶುರುವಾಗಿದ್ದ ಅಡೆತಡೆಗಳನ್ನ ಎದುರಿಸಿದ್ದ ಮಾತುಕತೆಗೆ ಈಗ ಪ್ರಧಾನಿ ಮೋದಿ ಅವರು ಅಧಿಕೃತವಾಗಿ ಸಹಿ ಹಾಕುವ ಮೂಲಕ ಅಂತ್ಯ ಹಾಡಿದ್ದಾರೆ. ಏನ್ ವಿಷಯ ಅಂತೀರಾ? ಇದು ಕೇವಲ ಕಾಗದದ ಮೇಲಿನ ಸಹಿ ಆಗಿರೋದಿಲ್ಲ, ಭಾರತದ ಆರ್ಥಿಕತೆಯನ್ನೇ ಬದಲಿಸೋ ತಾಕತ್ತಿರೋ ನಿರ್ಧಾರ ಅಂತ ಹೇಳಲಾಗ್ತಾ ಇದೆ. ಹೌದು, ದೆಹಲಿಯಲ್ಲಿ ನಡೆದಂತಹ ಅದ್ಧೂರಿ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಯುರೋಪಿಯನ್ ಕಮಿಷನ್ ಅಧ್ಯಕ್ಷ Ursula von der Leyen ಮತ್ತು ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷ ಆಂಟೋನಿಯೋ ಕೋಸ್ಟಾ ಅವರ ಸಮ್ಮುಖದಲ್ಲಿ ಮೆಗಾ ಡೀಲ್ ಒಂದಕ್ಕೆ ಸೈನ್ ಹಾಕಿದ್ದಾರೆ. ಭಾರತ ಹಾಗೆ ಯುರೋಪಿಯನ್ ಒಕ್ಕೂಟದ ನಡುವಿನ ಈ ಮುಕ್ತ ವ್ಯಾಪಾರ ಒಪ್ಪಂದವನ್ನ free trade agreement ಅಂದ್ರೆ FTAಯ ಯುರೋಪಿಯನ್ ಯೂನಿಯನ್ ಅಧ್ಯಕ್ಷ ಆಂಟೋನಿಯೋ ಕೋಸ್ಟಾ ಅವರು ವಿಶ್ವದ ಅತಿ ದೊಡ್ಡ ಹಾಗೆ ಸಮಗ್ರ ಒಪ್ಪಂದ ಅಂತ ಕೂಡ ಬಣ್ಣಿಸಿದ್ದಾರೆ. ದೆಹಲಿಯಲ್ಲಿ ಪ್ರಧಾನಿ ಮೋದಿ ಜೊತೆಗಿನ ಭೇಟಿಗೂ ಮುಂಚೆ ಅವರು ಇದ್ರ ಬಗ್ಗೆ ಒಂದಷ್ಟು ಮಾತನಾಡಿದ್ರು. ಈ ಒಪ್ಪಂದ ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತವಾಗಿರುವುದಿಲ್ಲ, ಬದಲಿಗೆ ಇದೊಂದು ಬಲವಾದ ಭೌಗೋಳಿಕ ರಾಜಕೀಯ ಸಂದೇಶ ಅಂತ ಕೂಡ ಹೇಳಿದ್ದಾರೆ. ಜಗತ್ತಿನಲ್ಲಿ ಅನಿಶ್ಚಿತತೆ ತುಂಬಿಕೊಂಡಿರುವಾಗ ನಾವಿಬ್ರೂ ಸೇರಿ ಆರ್ಥಿಕತೆ ಹಾಗೆ ಉದ್ಯೋಗ ಸೃಷ್ಟಿಗೆ ಹೊಸ ಭಾಷ್ಯವನ್ನ ಬರೀತಾ ಇದ್ದೀವಿ ಅಂತ ಕೂಡ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಮೋದಿಯವರ ಈ ಒಂದೇ ಒಂದು ಸಹಿ ಭಾರತದ ಟೆಕ್ಸ್ಟೈಲ್ಸ್, ಆಭರಣ ಹಾಗೆ IT ಕಂಪನಿಗಳಿಗೆ ಯುರೋಪ್ ಬಾಗಿಲನ್ನ ಯಾವಾಗ್ಲೂ ಓಪನ್ ಮಾಡಿರೋ ಹಾಗೆ ಮಾಡಿದೆ. ಇದು ಭಾರತದ ರಾಜತಾಂತ್ರಿಕ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡೋ ದಿನ ಅಂತ ಹೇಳಬಹುದು. ಭಾರತ ಹಾಗೆ ಐರೋಪ್ಯ ಒಕ್ಕೂಟಗಳ ನಡುವೆ ಮುಕ್ತ ವ್ಯಾಪಾರದ ಒಪ್ಪಂದ ಆಗಿದ್ದು, ಇದು ಭಾರತದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಭಾರತಕ್ಕೆ ಇದರಿಂದ ಯಾವ ರೀತಿ ಲಾಭ ಆಗುತ್ತೆ, ಹಾಗೆ ಇದರಿಂದ ಯುರೋಪ್ಗೂ ಕೂಡ ಏನೆಲ್ಲ ಲಾಭ ಆಗುತ್ತೆ, ಇದೆಲ್ಲದ್ರ ಬಗ್ಗೆ ಡೀಟೇಲ್ ಮಾಹಿತಿ ಈ ವಿಡಿಯೋದಲ್ಲಿದೆ. ಸೊ ಕೊನೆ ತನಕ ವಿಡಿಯೋ ನೋಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಭಾರತ ಕಳೆದ 2 ವರ್ಷಗಳಿಂದ ಅಂತಾರಾಷ್ಟ್ರೀಯ ಮಟ್ಟದ ವ್ಯಾಪಾರ ಹಾಗೆ ಒಪ್ಪಂದದಲ್ಲಿ ಕೆಲವೊಂದು ಸವಾಲುಗಳನ್ನ ಫೇಸ್ ಮಾಡ್ತಾ ಇದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಅಮೆರಿಕ ಅಧ್ಯಕ್ಷ Donald Trump ಅವರು ವಿವಿಧ ದೇಶಗಳ ಮೇಲೆ ದುಬಾರಿ ಸುಂಕವನ್ನ ವಿಧಿಸ್ತಾ ಇರೋದು ಈ ಸಂಕಷ್ಟಕ್ಕೆ ಕಾರಣ ಅಂತ ಹೇಳ್ಬೋದು. ಇದು ಕೇವಲ ಭಾರತದ ಮೇಲೆ ಮಾತ್ರ ಅಲ್ಲ, ವಿಶ್ವದ ವಿವಿಧ ರಾಷ್ಟ್ರಗಳಿಗೂ ಕೂಡ ನುಂಗಲಾರದ ಬಿಸಿ ತುಪ್ಪ. ಈಗ ಭಾರತ ಹಾಗೆ ಐರೋಪ್ಯ ಒಕ್ಕೂಟ ಇದಕ್ಕೊಂದು ಪರ್ಯಾಯ ಮಾರ್ಗವನ್ನ ಕಂಡುಕೊಂಡಿದೆ. ಇದು ಭಾರತಕ್ಕೆ ಭರ್ಜರಿ ಲಾಭವನ್ನ ತಂದುಕೊಡುತ್ತೆ. ಈಗ ಹೆಚ್ಚಾಗ್ತಾ ಇರೋ ಬಿಕ್ಕಟ್ಟು, ಎದುರಿಸ್ತಾ ಇರೋ ಜಾಗತಿಕ ವ್ಯಾಪಾರದ ವಾತಾವರಣದಲ್ಲಿ ಈ ಒಪ್ಪಂದ ಅತ್ಯಂತ ಇಂಪಾರ್ಟೆಂಟ್ ಅನ್ನಿಸ್ಕೊಳ್ಳುತ್ತೆ. ಭಾರತ ಸೇರಿದ ಹಾಗೆ ವಿಶ್ವದ ಪ್ರಮುಖ ರಾಷ್ಟ್ರಗಳ ಮೇಲೆ ಅಮೆರಿಕದ ಅಧ್ಯಕ್ಷ Donald Trump ವಿಪರೀತವಾಗಿ ಸುಂಕ ವಿಧಿಸ್ತಿದ್ದಾರೆ. Donald Trump ಅವರ ಏಕಮುಖ ನಿರ್ಧಾರಕ್ಕೆ ಕೆಲವೊಂದು ರಾಷ್ಟ್ರಗಳು ನಿರಂತರವಾಗಿ ವಿರೋಧ ವ್ಯಕ್ತಪಡಿಸಿಕೊಂಡೇ ಬರ್ತಾ ಇವೆ. ಈಗ ಭಾರತ ಹಾಗೆ ಐರೋಪ್ಯ ಒಕ್ಕೂಟ ಸೇರ್ಕೊಂಡು ಹೊಸ ಭಾಷ್ಯವನ್ನ ಬರೆದಿದೆ.
ಎರಡೂ ಕಡೆಯವರು ಆರ್ಥಿಕ ಪಾಲುದಾರಿಕೆಗಳನ್ನ ಹೇಗೆ ಸಮೀಪಿಸ್ತಾರೆ ಅನ್ನೋದ್ರಲ್ಲಿ ನಿರ್ಣಾಯಕ ಬದಲಾವಣೆಯನ್ನ ಇದು ಸೂಚಿಸುತ್ತೆ. ಭಾರತ ಹಾಗೆ ಐರೋಪ್ಯ ಒಕ್ಕೂಟದ ನಡುವಿನ ಹೊಸ ಒಪ್ಪಂದ ಅಮೆರಿಕಾಗೂ ಶಾಕ್ ಕೊಟ್ಟಿದೆ. ದೀರ್ಘಕಾಲದ ಚರ್ಚೆಗಳ ನಂತರ ಈ ಒಪ್ಪಂದ ಏರ್ಪಟ್ಟಿದೆ. ಸೊ ಈ ಒಪ್ಪಂದ ವಿಶ್ವದ ಎರಡು ದೊಡ್ಡ ಆರ್ಥಿಕತೆಯನ್ನ ಒಂದೇ ವೇದಿಕೆಗೆ ತಂದಂತಾಗಿದೆ. ನಾವು ಟ್ರೇಡ್ ವಾರ್ ಮಾಡೋದಿಲ್ಲ, ಫ್ರೀ ಟ್ರೇಡ್ ನಂಬ್ತೀವಿ ಅನ್ನೋದು ಕೋಸ್ಟಾ ಅವರ ಮಾತಾಗಿತ್ತು. ಈ ಒಪ್ಪಂದದಿಂದ ಭಾರತೀಯ ಕಂಪನಿಗಳಿಗೆ ಯುರೋಪ್ ಮಾರುಕಟ್ಟೆಯಲ್ಲಿ ರೆಡ್ ಕಾರ್ಪೆಟ್ ಸಿಗುತ್ತೆ. ಆರ್ಥಿಕ ಲಾಭದ ಜೊತೆಗೆ ಕಡಲ ಭದ್ರತೆ ಹಾಗೆ ರಕ್ಷಣಾ ವಲಯದಲ್ಲೂ ಕೂಡ ಸಮುದ್ರ ಮಾರ್ಗಗಳು ಸುರಕ್ಷಿತವಾಗಿದ್ರೆ ಮಾತ್ರ ವ್ಯಾಪಾರ ಚೆನ್ನಾಗಿ ನಡೆಯೋದಕ್ಕೆ ಸಾಧ್ಯ ಅನ್ನೋದು ಅವರ ಲೆಕ್ಕಾಚಾರ. ಇನ್ನು ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸಿ ಭಾರತದ ಸಂಸ್ಕೃತಿಯನ್ನ ಕಣ್ಣಾರೆ ನೋಡಿದ ಕೋಸ್ಟಾ ಅವರು ಭಾರತದ ಶಕ್ತಿ ಬರೀ ಅದರ ಆರ್ಮಿ ಮಾತ್ರ ಅಲ್ಲ, ಇಲ್ಲಿನ ಪ್ರಜಾಪ್ರಭುತ್ವ ವೈವಿಧ್ಯತೆಯಲ್ಲಿನ ಏಕತೆ ಅಂತ ಮನಸಾರೆ ಹೊಗಳಿದ್ರು. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಜೊತೆ ದೋಸ್ತಿ ಬೆಳೆಸೋದು ಯುರೋಪ್ಗೆ ಹೆಮ್ಮೆಯ ವಿಚಾರ ಅಂತಾನು ಹೇಳ್ಕೊಂಡ್ರು. ಸೊ ಪ್ರಪಂಚದ ನಾನಾ ಕಡೆ ಯುದ್ಧ, ಗೊಂದಲ ಅಂತ ಒಂದ್ ರೀತಿ ಅನಿಶ್ಚಿತತೆ ತಾಂಡವ ಆಡ್ತಾ ಇದೆ. ಸೊ ಇಂಥ ಟೈಮ್ನಲ್ಲಿ ಭಾರತ ಹಾಗೆ ಯುರೋಪ್ ಒಕ್ಕೂಟದ ಈ ನಡೆ ಜಗತ್ತಿಗೆ ಒಂದು ದಿಕ್ಸೂಚಿಯಂತಿದೆ. ಎರಡು ಬಲಿಷ್ಠ ಪ್ರಜಾಪ್ರಭುತ್ವ ದೇಶಗಳು ಒಂದೇ ನಿಯಮದ ಅಡಿ ವಿಶ್ವಾಸದಿಂದ ವ್ಯಾಪಾರ ಹಾಗೆ ಸಂಬಂಧ ಬೆಳೆಸಿದ್ರೆ ಇದು ಇಡೀ ವಿಶ್ವಕ್ಕೆ ಮಾದರಿಯಾಗುತ್ತೆ ಅನ್ನೋದು ಕೋಸ್ಟಾ ಅವರ ಬಲವಾದ ಅಭಿಪ್ರಾಯ. ಸೊ ಈ ಒಪ್ಪಂದ ಕೇವಲ ಎರಡು ದೇಶಗಳ ನಡುವಿನ ಕಾಗದದ ಒಪ್ಪಂದ ಅಲ್ಲ, ಬದಲಿಗೆ ಭವಿಷ್ಯದ ಜಗತ್ತಿನ ಶಾಂತಿ ಮತ್ತು ಸಮೃದ್ಧಿಗೆ ಹಾಕಿದ ಭದ್ರ ಬುನಾದಿ ಅಂತ ಕರೀಬಹುದು. ಇಲ್ಲಿ ಪ್ರಮುಖ ದೇಶಗಳ ವ್ಯಾಪಾರದ ಮೇಲೆ ಈ ಒಪ್ಪಂದ ಪ್ರಭಾವ ಉಂಟು ಮಾಡುತ್ತೆ. ಭಾರತಕ್ಕೆ ತುಂಬಾನೇ ಲಾಭ ಕೂಡ ಆಗುತ್ತೆ. ಸೊ ಒಟ್ಟಾರೆ ಭಾರತ ಹಾಗೆ ಐರೋಪ್ಯ ಒಕ್ಕೂಟದ 27 ಸದಸ್ಯ ರಾಷ್ಟ್ರಗಳ ಒಪ್ಪಂದ ಜಾಗತಿಕವಾಗಿ ಸಂಚಲನಕ್ಕೆ ಕಾರಣ. ಐರೋಪ್ಯ ಒಕ್ಕೂಟ ಜಾಗತಿಕ ಆರ್ಥಿಕ ಉತ್ಪಾದನೆಯ ಸುಮಾರು ಕಾಲು ಭಾಗದಷ್ಟು ಹಾಗೆ ಸರಿಸುಮಾರು 2 ಶತಕೋಟಿ ಜನರ ಮಾರುಕಟ್ಟೆಯನ್ನ ಪ್ರತಿನಿಧಿಸುತ್ತೆ ಅನ್ನೋದು ಇಲ್ಲಿ ವಿಶೇಷವಾಗಿರೋ ವಿಚಾರ. ಸರಕುಗಳ ಸಾಗಾಟದ ವಿಷಯದಲ್ಲಿ ದ್ವಿಪಕ್ಷೀಯ ವ್ಯಾಪಾರ ಈಗಾಗಲೇ ಅಮೆರಿಕನ್ ಡಾಲರ್ 136 ಬಿಲಿಯನ್ ದಾಟಿದೆ. ಈಗ ಹೊಸ ಒಪ್ಪಂದ ವೆಚ್ಚಗಳ ಕಡಿಮೆಗೆ ಕಾರಣವಾಗುತ್ತೆ. ಜಾಗತಿಕ ಉತ್ಪಾದನೆ ಹಾಗೆ ರಫ್ತು ಕೇಂದ್ರವಾಗಿ ಭಾರತದ ಸ್ಥಾನವನ್ನ ಗಟ್ಟಿ ಮಾಡುತ್ತೆ ಅಂತ ಆರ್ಥಿಕ ತಜ್ಞರು ಹೇಳ್ಕೊಳ್ತಾ ಇದ್ದಾರೆ. ಭಾರತ ಹಾಗೆ ಐರೋಪ್ಯ ಒಕ್ಕೂಟ ಒಪ್ಪಂದ ಭಾರತಕ್ಕೆ ಯಾವ ರೀತಿ ಲಾಭ ತಂದುಕೊಡುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಅಂಶಗಳ ಸಮೇತ ವಿವರಿಸೋದಾದ್ರೆ, ಭಾರತ ಮತ್ತು ಐರೋಪ್ಯ ಒಕ್ಕೂಟದ ಒಪ್ಪಂದ mother of all trade deals ಅಂತಾನೆ ವ್ಯಾಖ್ಯಾನಗೊಂಡಿದೆ. ಈ ಒಪ್ಪಂದದಿಂದ ಭಾರತಕ್ಕೆ ಆರ್ಥಿಕ, ಕೈಗಾರಿಕಾ ಮತ್ತು ತಂತ್ರಜ್ಞಾನದ ಮಟ್ಟದಲ್ಲಿ ಮಹತ್ವದ ಲಾಭ ಆಗುತ್ತೆ. ಈ ಒಪ್ಪಂದದಿಂದ ಭಾರತದಲ್ಲಿ ರೆಡಿಯಾದ ಪ್ರಮುಖ ವಸ್ತುಗಳು, ಔಷಧ, ವಸ್ತ್ರ, IT ಸೇವೆಗಳು, ಆಟೋ ಭಾಗಗಳು ಹಾಗೆ ಕೃಷಿ ಉತ್ಪನ್ನಗಳನ್ನ ಯುರೋಪ್ ಮಾರುಕಟ್ಟೆಯಲ್ಲಿ ಕಡಿಮೆ ತೆರಿಗೆಯಲ್ಲಿ ಮಾರಾಟ ಮಾಡೋದಕ್ಕೆ ಅವಕಾಶ ಸಿಗುತ್ತೆ.
ಭಾರತ ಐರೋಪ್ಯ ಒಕ್ಕೂಟಗಳಿಗೆ ಆಮದು ಮಾಡೋದು ಹೆಚ್ಚಳವಾಗೋದ್ರಿಂದ ಸಹಜವಾಗೇ ಉದ್ಯೋಗಾವಕಾಶ ಸೃಷ್ಟಿಯಾಗುತ್ತೆ. ಐರೋಪ್ಯದಿಂದ ನೇರವಾಗಿ ವಿದೇಶಿ ಹೂಡಿಕೆ ಜಾಸ್ತಿಯಾಗಿ ಉತ್ಪಾದನಾ ಕ್ಷೇತ್ರ ಸ್ಟ್ರಾಂಗ್ ಆಗೋ ಚಾನ್ಸಸ್ ಇರುತ್ತೆ. ಗ್ರೀನ್ ಎನರ್ಜಿ, ಹವಾಮಾನ ತಂತ್ರಜ್ಞಾನ, ಡಿಜಿಟಲ್ ಹಾಗೆ ಸ್ಟಾರ್ಟ್ಅಪ್ ಕ್ಷೇತ್ರಗಳಲ್ಲಿ ಸಹಕಾರ ವೃದ್ಧಿ ಆಗುತ್ತೆ. ಒಟ್ಟಾರೆ ಈ ಒಪ್ಪಂದ ಭಾರತವನ್ನ ಜಾಗತಿಕ ಪೂರೈಕೆಯ ಸರಪಳಿಯಲ್ಲಿ ಪ್ರಮುಖ ಸ್ಥಾನಕ್ಕೆ ಏರಿಸುತ್ತೆ. ಇನ್ನು ಭಾರತಕ್ಕೆ ಈ ಒಪ್ಪಂದ ತುಂಬಾನೇ ಅತ್ಯವಶ್ಯಕ ಯಾಕೆ ಅನ್ನೋದನ್ನ ಹೇಳೋದಾದ್ರೆ, ಐರೋಪ್ಯ ಒಕ್ಕೂಟಗಳ ಜೊತೆಗೆ ಈ ಒಪ್ಪಂದ ಅತ್ಯಂತ ಮಹತ್ವ ಅನ್ನಿಸ್ಕೊಳ್ಳುತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ಅಮೆರಿಕ ಅಧ್ಯಕ್ಷ Donald Trump ಅವರು ಭಾರತದ ಮೇಲೆ ವಿಪರೀತ ಸುಂಕವನ್ನ ವಿಧಿಸ್ತಾ ಇದ್ದಾರೆ. ಭಾರತ ಚೀನಾದೊಂದಿಗೆ ತೀವ್ರ ಪೈಪೋಟಿಯನ್ನ ಫೇಸ್ ಮಾಡ್ತಾ ಇದೆ. ಬಾಂಗ್ಲಾದೇಶ, ಪಾಕಿಸ್ತಾನದ ಕಿರಿಕ್ ಹಾಗೆ ಮುಂದುವರೆದಿದೆ. ಈ ರೀತಿ ಸಂದರ್ಭದಲ್ಲಿ ಭಾರತಕ್ಕೂ ಮತ್ತೊಂದು ವ್ಯಾಪಾರ ಆಯ್ಕೆ ಅತ್ಯಂತ ಅವಶ್ಯಕ ಅಂತ ಅನ್ನಿಸ್ಕೊಳ್ಳುತ್ತೆ. ಸೊ ಈ ಎಲ್ಲಾ ಕಾರಣಗಳಿಗೆ ಈ ಒಪ್ಪಂದ ಮಹತ್ವ ಪಡೆದುಕೊಂಡಿದೆ. ಇನ್ನು ಇದು ಅತಿದೊಡ್ಡ ವ್ಯಾಪಾರ ಪಾಲುದಾರಿಕೆಗಳಲ್ಲಿ ಒಂದಾಗಿರೋದ್ರಿಂದ ಇದನ್ನ ಎಲ್ಲಾ ಒಪ್ಪಂದಗಳ ತಾಯಿ ಅಂತಾನೆ ಕರೆಯಲಾಗ್ತಿದೆ. ಇದು ಜಾಗತಿಕ GDPಯ ಸುಮಾರು ಕಾಲು ಭಾಗದಷ್ಟು ಪಾಲನ್ನ ಹೊಂದಿದೆ. ಹಾಗೆ ಸುಮಾರು 2 ಶತಕೋಟಿ ಜನರನ್ನ ಸಂಪರ್ಕಿಸುತ್ತೆ. ಮನಮೋಹನ್ ಸಿಂಗ್ ಅಡಿಪಾಯ ಹಾಕಿದ್ದಂತಹ ಈ ಯೋಜನೆ ಮೋದಿಯಿಂದ ಕಾರ್ಯಗತಕ್ಕೆ ಬರ್ತಾ ಇದೆ. ಎಸ್, ಈ ಒಪ್ಪಂದಕ್ಕೆ ಅಡಿಪಾಯ ಹಾಕಿದ್ದು 2007ರಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು. ಸೊ ವಿಶಾಲ ಆಧಾರಿತ ದ್ವಿಪಕ್ಷೀಯ ವ್ಯಾಪಾರ ಮತ್ತು ಹೂಡಿಕೆ ಒಪ್ಪಂದ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾತುಕತೆಗಳು ಜೂನ್ 2007ರಲ್ಲೇ ಶುರುವಾದವು. 2013ರಷ್ಟೊತ್ತಿಗೆ 15ಕ್ಕೂ ಹೆಚ್ಚು ಸುತ್ತಿನ ಮಾತುಕತೆಗಳು ಕೂಡ ನಡೆದ್ವು. ಆದರೆ ಆಟೋಮೊಬೈಲ್ಗಳು, ಸ್ಪಿರಿಟ್ಗಳು, ಡೇಟಾ ಭದ್ರತೆ, ವೀಸಾ ನಿಯಮಗಳು ಹಾಗೆ ಮಾರುಕಟ್ಟೆ ಪ್ರವೇಶದಂತಹ ವಿಷಯಗಳ ಬಗ್ಗೆ ಒಂದಷ್ಟು ಅಡೆತಡೆಗಳು ಅಸ್ಪಷ್ಟವಾಗಿ ಉಳ್ಕೊಂಡಿವೆ. ಒಪ್ಪಂದದ ಕುರಿತಾಗಿ ಔಪಚಾರಿಕ ಮಾತುಕತೆಗಳ ನಂತರ 2013ರಿಂದ 2021ರ ತನಕ ಸುಮಾರು 8 ವರ್ಷಗಳ ಕಾಲ ಸ್ಥಗಿತವಾಗಿದ್ವು. 2021ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮಾತುಕತೆಗಳು ಮತ್ತೆ ಶುರುವಾದವು. ಮೇ 2021ರಲ್ಲಿ ಒಪ್ಪಂದಕ್ಕೆ ಬರಲಾಯಿತು. ಹಾಗೆ ಜೂನ್ 2022ರಲ್ಲಿ 3 ಸಮಾನಾಂತರ ಮಾರ್ಗಗಳ ಬಗ್ಗೆ ಮಾತುಕತೆಗಳು ಕೂಡ ಮತ್ತೆ ಶುರುವಾದವು. FTA ಹೂಡಿಕೆ ಸಂರಕ್ಷಣಾ ಒಪ್ಪಂದ ಮತ್ತು ಭೌಗೋಳಿಕ ಸೂಚನೆಗಳು ಒಪ್ಪಂದ. ಸೊ ಭೌಗೋಳಿಕ ರಾಜಕೀಯ ಬದಲಾವಣೆಗಳು, ವಿಶೇಷವಾಗಿ US ಹಾಗೆ ಚೀನಾದೊಂದಿಗಿನ ವ್ಯಾಪಾರ ಉದ್ವಿಗ್ನತೆಗಳು ಹಾಗೆ ಟ್ರಂಪ್ ಆಡಳಿತದ ಸುಂಕದ ನೀತಿಗಳು ಪ್ರಕ್ರಿಯೆಯನ್ನ ಮತ್ತಷ್ಟು ವೇಗ ಮಾಡಿದ್ವು. ಸೊ ಫೈನಲಿ 2026ರಲ್ಲಿ EU ಆಯುಕ್ತ Ursula von der Leyen ಮತ್ತು ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷ ಆಂಟೋನಿಯೋ ಕೋಸ್ಟಾ ಅವರು ಭಾರತದ 77ನೇ ಗಣರಾಜ್ಯೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಹಾಜರಿದ್ರು. 4 ವರ್ಷಗಳಲ್ಲಿ 10ನೇ FTA ಇದು. ಅಂದ್ರೆ ಪ್ರಧಾನಿ ಮೋದಿ ಅವರೊಂದಿಗಿನ ಭೇಟಿ ಸಂದರ್ಭದಲ್ಲಿ ಈ ಒಪ್ಪಂದವನ್ನ ಔಪಚಾರಿಕವಾಗಿ ಅನೌನ್ಸ್ ಮಾಡಿದ್ರು. ಈ ಒಪ್ಪಂದ ಮೋದಿ ಸರ್ಕಾರದ ಆತ್ಮನಿರ್ಭರ ಭಾರತ ಮತ್ತು ಜಾಗತಿಕ ವ್ಯಾಪಾರ ವೈವಿಧ್ಯೀಕರಣದ ತಂತ್ರದ ಪ್ರಮುಖ ಭಾಗ ಅನ್ನಿಸ್ಕೊಳ್ಳುತ್ತೆ. ಕಳೆದ 4 ವರ್ಷಗಳಲ್ಲಿ ಭಾರತ UK, Oman ಮತ್ತು ನ್ಯೂಜಿಲೆಂಡ್ ಸೇರಿದ ಹಾಗೆ 9 FTAಗಳಿಗೆ ಸಹಿ ಹಾಕಿದೆ. ಇದು 10ನೇ FTAಗೆ ಸಹಿ ಹಾಕಿದ್ದು.
ಸೊ ಇದರಿಂದ ಮೊದಲೇ ಹೇಳಿದ ಹಾಗೆ ಆಟೋಮೊಬೈಲ್ಗಳು, ಸ್ಪಿರಿಟ್ಗಳು ಇಂತಹ ಕ್ಷೇತ್ರಗಳಲ್ಲಿ ಒಂದಷ್ಟು ಬೆಳವಣಿಗೆ ಕಾಣುತ್ತೆ. ಅದರಲ್ಲೂ ಭಾರತ ಯುರೋಪಿಯನ್ ಕಾರ್ಗಳ ಮೇಲೆ ಆಮದು ಸುಂಕವನ್ನ 110%ನಿಂದ 40%ಗೆ ಇಳಿಸುತ್ತೆ. ಪ್ರೀಮಿಯಂ ವಾಹನಗಳ ಮೇಲಿನ ಆಮದು ಸುಂಕವನ್ನ ಹಂತ ಹಂತವಾಗಿ 10%ಗೆ ಇಳಿಸಲಾಗುತ್ತೆ. ಸೊ ಯುರೋಪಿಯನ್ ವೈನ್ಗಳ ಮೇಲೆ 150% ವರೆಗಿನ ಸುಂಕವನ್ನ ಗಮನಾರ್ಹವಾಗಿ ಕಮ್ಮಿ ಮಾಡಲಾಗುತ್ತೆ ಅಥವಾ ತೆಗೆದುಹಾಕಬಹುದು. ಇನ್ನು ಕಾರ್ಮಿಕ ತೀವ್ರ ವಲಯಗಳು ಅಂತ ಬಂದಾಗ ಭಾರತ ಜವಳಿ, ಉಡುಪು, ಚರ್ಮ, ರಾಸಾಯನಿಕಗಳು ಹಾಗೆ ಔಷಧಿಗಳಿಗೆ ಸುಂಕ ಮುಕ್ತ ಅಥವಾ ಆದ್ಯತೆಯ ಪ್ರವೇಶವನ್ನ ಪಡೆದುಕೊಳ್ಳುತ್ತೆ. ಈ ವಲಯಗಳು ಲಕ್ಷಾಂತರ ಜನರಿಗೆ ಉದ್ಯೋಗಾವಕಾಶವನ್ನ ಕಲ್ಪಿಸಿಕೊಡುತ್ತೆ. ಇನ್ನು ಸರ್ವಿಸ್ ಹಾಗೆ ಮೊಬಿಲಿಟಿ ಅಂತ ಬಂದಾಗ ಹೆಚ್ಚು ಕೌಶಲ್ಯಪೂರ್ಣ ಭಾರತೀಯ ವೃತ್ತಿಪರರಿಗೆ, ಅಂದ್ರೆ IT ಸಲಹಾ ಮತ್ತು ಹಣಕಾಸು ಇಂತಹ ಕ್ಷೇತ್ರಗಳಲ್ಲಿರುವವರಿಗೆ ತಾತ್ಕಾಲಿಕವಾಗಿ ಕೆಲಸದ ಪರವಾನಗಿಗಳು, ಕೆಲಸದ ಪರ್ಮಿಷನ್ಗಳು ಹಾಗೆ ಯುರೋಪಿಯನ್ ಒಕ್ಕೂಟದಲ್ಲಿ ನಿವಾಸಗಳನ್ನ ಸರಳೀಕರಣಗೊಳಿಸಲಾಗುತ್ತೆ. ದೇಶೀಯ ರೈತರ ಜೀವನೋಪಾಯವನ್ನು ಕೂಡ ರಕ್ಷಣೆ ಮಾಡೋದಕ್ಕೆ ಡೈರಿ, ಅಕ್ಕಿ ಮತ್ತು ಕೋಳಿ ಸಾಕಣೆಯಂತಹ ಸೂಕ್ಷ್ಮ ಕೃಷಿ ಉತ್ಪನ್ನಗಳನ್ನ ಈ ವ್ಯಾಪಾರ ಒಪ್ಪಂದದಿಂದ ಹೊರಗಿಡಲಾಗಿದೆ. ಸೊ ಭಾರತಕ್ಕೆ ಇದರಿಂದ ಆಗುವಂತಹ ಪ್ರಯೋಜನಗಳು ಯಾವ ರೀತಿಯಾಗಿದೆ ಅನ್ನೋದನ್ನ ನಾವು ಹೇಳ್ತಾ ಹೋದ್ರೆ ಬಹಳಷ್ಟು ಇದೆ. ಯಾಕೆಂದ್ರೆ 2024-25ರಲ್ಲಿ ಭಾರತ EU ದ್ವಿಪಕ್ಷೀಯ ವ್ಯಾಪಾರ $136.6 ಬಿಲಿಯನ್ ಆಗಿತ್ತು. EU ಭಾರತದ ಅತಿ ದೊಡ್ಡ ವ್ಯಾಪಾರ ಪಾಲುದಾರ. ಸೊ ಮುಂದಿನ 10 ವರ್ಷಗಳಲ್ಲಿ ಇದು 200ರಿಂದ 250 ಬಿಲಿಯನ್ ಡಾಲರ್ ಅನ್ನ ಮೀರಬಹುದು ಅಂತ ಆರ್ಥಿಕ ತಜ್ಞರು ಅಂದಾಜಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ರಫ್ತು ಇನ್ ಮುಂದೆ ಹೆಚ್ಚಾಗುತ್ತಾ ಅಂತ ಕೇಳಿದ್ರೆ, ಈ ವ್ಯಾಪಾರ ಒಪ್ಪಂದದ ಪ್ರಕಾರ ಜವಳಿ, ಉಡುಪು, ಔಷಧಗಳು, ರಾಸಾಯನಿಕಗಳು ಹಾಗೆ ಯಂತ್ರೋಪಕರಣಗಳಲ್ಲಿನ ಭಾರತೀಯ ರಫ್ತುದಾರರು ಗಮನಾರ್ಹವಾಗಿ ಪ್ರಯೋಜನವನ್ನ ಪಡೆದುಕೊಳ್ತಾರೆ. EU GSP ವಿನಾಯಿತಿಗಳನ್ನ ಹಿಂತೆಗೆದುಕೊಳ್ಳಿ. ಸೊ ಭಾರತಕ್ಕೆ ಬಹಳಷ್ಟು ಲಾಭ ಅಂತ ಇಲ್ಲಿ ಪರಿಗಣಿಸಿದ್ರೆ, ಯುರೋಪಿಯನ್ ಒಕ್ಕೂಟಕ್ಕೂ ಕೂಡ ಇದರಿಂದ ಏನ್ ಲಾಭ ಅಂತ ನೋಡೋದಾದ್ರೆ, ಭಾರತದ 140 ಕೋಟಿ ಜನಸಂಖ್ಯೆಯ ಬೃಹತ್ ಮಾರುಕಟ್ಟೆಯಲ್ಲಿ EUಗೆ ಹೆಚ್ಚು ಮುಕ್ತ ಪ್ರವೇಶ ಸಿಗತ್ತೆ. ಭಾರತ ಅತಿವೇಗವಾಗಿ ಬೆಳೀತಾ ಇರೋ ಮಾರುಕಟ್ಟೆ ಆಗಿರೋದ್ರಿಂದ ಹಾಗೆ ಮಾರುಕಟ್ಟೆ ನಿರ್ದೇಶಿತ ಆರ್ಥಿಕತೆ ಆಗಿರೋದ್ರಿಂದ EU ಸರಕುಗಳಿಗೆ ಹೆಚ್ಚಿನ ಅವಕಾಶ ಸಿಗುತ್ತೆ. 96.6% ಐರೋಪ್ಯ ಸರಕುಗಳಿಗೆ ಟ್ಯಾರಿಫ್ ರಿಲೀಫ್ ಸಿಗುತ್ತೆ. ಈ ಸರಕುಗಳಿಗೆ ಟ್ಯಾರಿಫ್ ನಿರ್ಮೂಲನೆಯಾಗಬಹುದು ಅಥವಾ ಗಣನೀಯವಾಗಿ ತಗ್ಗಬಹುದು. ಸೊ ಯುರೋಪ್ನ ಪ್ರಮುಖ ಶಕ್ತಿ ಅನ್ನಿಸ್ಕೊಂಡಿರೋ ವಾಹನ ತಯಾರಿಕೆ, ಐಷಾರಾಮಿ ಸರಕುಗಳು, ಮದ್ಯ, ಯಂತ್ರೋಪಕರಣಗಳಿಗೆ ಭಾರತ ಉತ್ತಮ ಮಾರುಕಟ್ಟೆ ಅಂತ ಅನ್ನಿಸ್ಕೊಳ್ಳುತ್ತೆ. ಅಲ್ಲಿನ ಹಣ್ಣಿನ ಪಾನೀಯಗಳು, ಸಂಸ್ಕರಿತ ಆಹಾರ, ಆಲಿವ್ ಆಯಿಲ್, ಮಾರ್ಗರಿನ್ ಹಾಗೆ ಇತರ ವೆಜಿಟೇಬಲ್ ಆಯಿಲ್ಗಳಿಗೆ ಭಾರತದ ಮಾರುಕಟ್ಟೆಯ ಪ್ರವೇಶ ಕೂಡ ಸಿಗುತ್ತೆ. ಇಲ್ಲಿ ವ್ಯಾಪಾರ ಅಷ್ಟೇ ಅಲ್ಲ, ರಕ್ಷಣಾ ಕ್ಷೇತ್ರದಲ್ಲೂ ಕೂಡ ನಾವು ಯುರೋಪ್ ಜೊತೆಗೆ ಗಟ್ಟಿಯಾಗಿ ನಿಲ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ರಕ್ಷಣೆ, ಭಯೋತ್ಪಾದನಾ ನಿಗ್ರಹ ಮತ್ತು ಸೈಬರ್ ಸೆಕ್ಯುರಿಟಿ ವಿಷಯದಲ್ಲೂ ಸಹಕಾರ ಇನ್ಮುಂದೆ ಹೆಚ್ಚಾಗುತ್ತೆ. ನಮ್ಮ ದೇಶದ ಡಿಫೆನ್ಸ್ ಕಂಪನಿಗಳು ಯುರೋಪ್ ಜೊತೆ ಸೇರ್ಕೊಂಡು ಹೊಸ ಅನ್ವೇಷಣೆ ಮಾಡುವುದಕ್ಕೂ ಕೂಡ ಇದು ಬೆಸ್ಟ್ ಟೈಮ್. ಇದೇ ನಿಜವಾದ ಹೊಸ ಯುಗದ ಆರಂಭ ಅಂತ ಮೋದಿಯವರೇ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಸೊ ಒಪ್ಪಂದ ಯಾವಾಗ ಜಾರಿಗೆ ಬರುತ್ತೆ ಅಂತ ಹೇಳೋದಾದ್ರೆ, ಈ ಒಪ್ಪಂದ ಕಾನೂನು ಪರಿಶೀಲನೆಗೆ ಒಳಗಾಗುತ್ತೆ. ಯುರೋಪಿಯನ್ ಪಾರ್ಲಿಮೆಂಟ್ ಹಾಗೆ ಸದಸ್ಯ ರಾಷ್ಟ್ರಗಳ ಪರಿಶೀಲನೆ ಆದ ಮೇಲೆ ಮುಂದಿನ ಒಂದು 12ರಿಂದ 18 ತಿಂಗಳಲ್ಲಿ ಇದನ್ನ ಸಂಪೂರ್ಣವಾಗಿ ಕಾರ್ಯಗತಗೊಳಿಸಬಹುದು. ಸೊ ಈ ಒಪ್ಪಂದ ಆರ್ಥಿಕವಾಗಿ ಮಾತ್ರ ಅಲ್ಲ, ಕಾರ್ಯತಂತ್ರದ ದೃಷ್ಟಿಯಿಂದ ಕೂಡ ತುಂಬಾ ಇಂಪಾರ್ಟೆಂಟ್ ಪಡೆದುಕೊಳ್ಳುತ್ತೆ. ಸೊ ಇಂಥ ಒಂದು ಬೆಳವಣಿಗೆ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ? ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಿ.